Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ನಾನಿಲ್ಲಿ ಚಿಕನ್ ಬಟರ್ ಗ್ರೇವಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನಾನಿವಾಗ ಇಲ್ಲಿ ಇದಕ್ಕೆ ಚಿಕನ್ ಸುಕ್ಕ ಮಸಾಲ ಹಾಕ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಚಿಕನ್ ಬಟರ್ ಚಿಕನ್ ನಾನು ಯಾವ ರೀತಿ ಮಾಡ್ತೀನಿ ನನ್ನ ಸ್ಟೈಲಲ್ಲಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಖತ್ ಕ್ರೀಮಿಯಾಗಿರುತ್ತೆ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ನಾನಿವಾಗ ಇಲ್ಲಿ ಇದಕ್ಕೆ ನಾನು ಚಿಕನ್ ಸುಕ್ಕ ಮಸಾಲ ತಗೊಂಡಿದ್ದೀನಿ. ಚಿಕನ್ ಸುಕ್ಕ ಮಸಾಲದಲ್ಲಿ ಚಿಕನ್ ಸುಕ್ಕನೇ ಮಾಡಬೇಕು ಅಂತೇನಿಲ್ಲ, ಇದು ಇದನ್ನು ಹಾಕಿ ಬಟರ್ ಚಿಕನ್ ಥರ ಮಾಡಿದ್ರು ಸಖತ್ತಾಗಿರುತ್ತೆ. ನಾನಿವಾಗ ಇಲ್ಲಿ ಚಿಕನ್ ಸುಕ್ಕ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸೂರಿ ಮೇಥಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಚಿಕನ್ ಸುಕ್ಕ ಮಸಾಲ ಒಂದು ಪ್ಯಾಕೆಟು, ಅರ್ ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಇಡೀ ಕಸೂರಿ ಮೇಥಿ, ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಈ ಕಡೆ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಪುಡಿನೆಲ್ಲ ಇವಾಗ ಹಾಕ್ಕೊಂಡಿರೋದಕ್ಕೆ ಇವಾಗ ಒಂದು ಕಾಲು ಲೀಟ್ರು ಮೊಸರು ತಗೊಂಡಿದ್ದೀನಿ. ನಾನಿಲ್ಲಿ ಎರಡು ಕೆ ಜಿ ಚಿಕನ್ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಚಿಕನ್ ಮಾಡಿದ್ರೆ ನಾನೇನು ಹಾಕಿದ್ದೀನಲ್ಲ ಅದು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಾನು ಮೊದಲೇ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು, ಒಂದು ಟೀ ಸ್ಪೂನು. ಇವಾಗ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಕರ್ಬೇವಿನ ಸೊಪ್ಪಿದ್ದರೆ ಕೂಡ ನೀವು ಆ್ಯಡ್ ಮಾಡಿ. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೆ ಹಾಕಿಲ್ಲ, ನೀವು ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ಕಾಲು ಲೀಟ್ರು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕೆ ಜಿ ಚಿಕನ್ಗೆ ಕಾಲು ಲೀಟ್ರು ಮೊಸರು ಸಾಕಾಗುತ್ತೆ. ನೀವು ಜಾಸ್ತಿ ಚಿಕನ್ ತಗೊಂಡ್ರೆ ಸ್ವಲ್ಪ ಮೊಸರನ್ನ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ಇವಾಗ ಕಾಲು ಲೀಟ್ರು ಮೊಸರನ್ನ ನಾನಿಲ್ಲಿ ಹಾಕ್ಕೊಂಡು ಮತ್ತೆ ಇವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ನೀರಿಲ್ಲದೆ ಇರೋ ಥರ ಗಟ್ಟಿಗೆ ಹಿಂಡ್ಬಿಟ್ಟು ಹಾಕಬೇಕು. ನೀರನ್ನೆಲ್ಲ ಸೋರಿಸ್ಬಿಟ್ಟು ಹಾಕ್ಕೋಬೇಕು.
ಇದನ್ನು ಮೊದಲೇ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಬೋದು, ಆದರೆ ನಾನು ಚಿಕನ್ನು ಹಾಕ್ಕೊಂಡು ಆಮೇಲೆ ಒಂದೇ ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿವಾಗ ಇಲ್ಲಿ ಚಿಕನ್ ಹಾಕ್ಕೊಳ್ತಾಯಿದ್ದೀನಿ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮಾಡಿ ಟೇಸ್ಟ್ ಮಾಡಿ ನೋಡಿ. ನಾನು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ನಾನಿವಾಗ ಇಲ್ಲಿ ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಚಿಕನಲ್ಲಿ ಕೂಡ ಆಯಿಲ್ ಇದ್ದರೆ ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ನಾನು ಜಾಸ್ತಿ ಆಯಿಲ್ ಹಾಕೋದಿಲ್ಲ, ಒಂದೆರಡೇ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಆಯಿಲ್ ಬೇಕು ಅಂದರೆ ನೀವು ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿವಾಗ ಏನು ಆಯಿಲ್ ಹಾಕಿದ್ದೀನಲ್ಲ ಇಷ್ಟೇ ಆಯಿಲ್ ಹಾಕೋದು. ಮತ್ತು ನಾನು ಇದಕ್ಕೆ ಏನು ಕೂಡ ಆ್ಯಡ್ ಮಾಡಲ್ಲ, ಆಯಿಲೆಲ್ಲ ನಾನು ಆ್ಯಡ್ ಮಾಡಲ್ಲ. ಆಮೇಲೆ ನಾನು ಇದಕ್ಕೆ ಆನಿಯನ್ನು, ಟೊಮೊಟೊ ಏನೂ ಹಾಕಿಲ್ಲ. ಇವಾಗ ನೋಡಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಸಿಂಪಲಾಗಿ ಮನೆಗೆ ಯಾರಾದರೂ ನೆಂಟರು ಬಂದರು ಅಂದರೆ ಬೇಗನೆ ಮಾಡ್ಬೋದು. ಈರುಳ್ಳಿ, ಟೊಮೊಟೊ, ಹೇ ಕೊತ್ತಂಬರಿ, ಪುದೀನ ಎಲ್ಲ ಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಸಾಕು, ಇಲ್ಲಾಂದರೆ ಅದೂ ಕೂಡ ಹಾಕ್ದಿದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ನಾನಿವಾಗ ನೋಡಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು ಇದನ್ನು.
ನೋಡಿ ಇಲ್ಲಿ ಈ ಥರ ಮಾಡಬೇಕು. ನೋಡಿ ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಒಂದು ಫೋಟೋನು ತೆಗಿ, ಹಂಗೆ ನೀಟಾಗಿ ತೆಗಿ.
ತೆಗ್ದೆ. ತೆಗ್ದೆ.
ನೋಡಿ ಈ ರೀತಿ ಎಲ್ಲ ಇದಕ್ಕೆ
ಕೈ ಎತ್ತು. ಹ್ಞೂ.
ಈ ರೀತಿ ಎಲ್ಲ ಕಲಸಿದ್ದೀನಿ. ಇವಾಗ ಇದನ್ನ ಇವಾಗ ಒಂದು ಅರ್ಧ ಗಂಟೆ ಬಿಡಬೇಕು. ಆಮೇಲೆ ಇದೇ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸಿದ್ರೆ, ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಬಾರ್ದು, ನೀರು ಏನು ಹಾಕ್ಬಾರ್ದು, ಇದೇ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ನೋಡಿ ಯಾವ ಥರ ಈ ರೀತಿ ಕಲಸಿಕ್ಬೇಕು, ಚೆನ್ನಾಗಿ ನೆನ್ಕೊಬೇಕಿದು. ಆಫ್ ಮಾಡು. ಚಿಕನ್ಗೆಲ್ಲ ಮಸಾಲೆ ಹಾಕಿ ಕಲಸಿ ಒಳಗಡೆ ಎತ್ತಿಟ್ಟಾಯಿತು. ಇವಾಗ ಟೈಮ್ ಬಂದು ಏಳುವರೆ, ಕರೆಕ್ಟಾಗಿ ಎಂಟು ಗಂಟೆ ಆದಾಗ ಸ್ಟವ್ ಆದಮೇಲೆ ಸ್ಟವ್ ಹಚ್ಬಿಟ್ಟು ಇಟ್ಟರೆ ಆಯಿತು. ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕು. ಅದಕ್ಕೆ ಕಲಸಿಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಚೆನ್ನಾಗಿ ನೆಂದರೆ ಸ್ವಲ್ಪ ಚಿಕನ್ ಎಲ್ಲ ಸಾಫ್ಟ್ ಆಗುತ್ತೆ, ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ನಾವು ಅದನ್ನು ಬೇಯಿಸಿದ್ರೆ ತಿನ್ನೋಕ್ಕೆ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಕರ್ಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ. ನನ್ನ ಹತ್ರ ಕರ್ಬೇವಿನ ಸೊಪ್ಪಿಲ್ಲ, ಖಾಲಿ ಆಯಿತು, ತೊಗೊಂಡು ಬಂದಿಲ್ಲ. ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕಿಲ್ಲ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಅದರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅರ್ಧ ಗಂಟೆ ಆಯಿತು. ಇವಾಗ ಸ್ಟವ್ ಹಚ್ತಾ ಇದ್ದೀನಿ. ಸ್ಟವ್ ಹಚ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬಾರ್ದು, ಹೀಗೆ ಮುಚ್ಚಿ ಇಡಬೇಕು. ಅದು ಬೇಯಬೇಕು ಚೆನ್ನಾಗಿ. ಸ್ಟವ್ ಹಚ್ಚಿದ್ದೀನಿ ನೋಡಿ, ಅರ್ಧ ಗಂಟೆ ಆಯಿತು. ಇವಾಗ ಹಚ್ಚಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇನ್ನು ಒಂದು ಹತ್ತು ನಿಮಿಷ ಇದನ್ನು ಹಿಂಗೆ ಬಿಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಹತ್ತು ನಿಮಿಷ ಆಯಿತು, ತೆಗಿತಾ ಇದ್ದೀನಿ. ಇವಾಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಾಕು ಬಿಡು.
ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮತ್ತೆ ಮುಚ್ಚಿಟ್ಟಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಆಯಿತು. ನೋಡಿ ಇವಾಗ ಚಿಕನ್ ಯಾವ ರೀತಿ ನೀರು ಬಿಟ್ಕೊಂಡಿದೆ ಅಂತ. ಈ ರೀತಿ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ಮೊದಲೇ ನೀರು ಹಾಕೋಕ್ಕೆ ಹೋಗಬಾರ್ದು ನಾವು. ಚಿಕನ್ ಈ ರೀತಿ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ ಚೆನ್ನಾಗಿ ಬೇಯಬೇಕು. ನಾವು ಮೊಸರು ಹಾಕಿರೋದ್ರಿಂದ ಚಿಕನ್ ಬೇಗನೆ ಸಾಫ್ಟಾಗಿ ಬೆಂದುಬಿಡುತ್ತೆ. ಇದು ಬೇಗನೆ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಒಂದು ಲೆಗ್ ಪೀಸ್ ತೋರಿಸ್ತಾ ಇದ್ದೀನಿ ನಾನು. ಇನ್ನೇನು ಇದೊಂದು ಬೆಂದಿದೆ, ಇನ್ನೊಂದು ಅರ್ಧ ಬೇಯಬೇಕು. ನೋಡಿ ಎಲ್ಲ ಹೆಂಗೆ ಮೂಳೆಯಿಂದ ಮಾಂಸ ಬಿಟ್ಕೊಂಡು ಬಂದಿದೆ. ಸ್ವಲ್ಪ ಚ ಬಟರ್ ಚಿಕನ್ ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಸಾಫ್ಟಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಇನ್ನು ಒಂದು ಹತ್ತು ಹದಿನೈದು ನಿಮಿಷ ಬೇಯಬೇಕು ನೋಡಿ.
ಆ ಥರ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಅರ್ಧ ಬೆಂದಿದೆ, ಇನ್ನೊಂದು ಅರ್ಧ ಬೇಯಬೇಕು. ಈ ಥರನೇ ಗ್ರೇವಿ ಥರ ಇಟ್ಕೊಂಡು ತಿನ್ಬೋದು, ಬೇಡ ಅಂದರೆ ಫುಲ್ ಡ್ರೈ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಯಾರಲ್ಲಿ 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 ನಾಲ್ಕಣ್ಣು
ನೀನು ಎಷ್ಟು ನೀನು ಎಷ್ಟು ಇಟ್ಟಿದ್ಯಾ ಅಂತ ನೋಡು.
ನಾನು ಇಷ್ಟ ಇಟ್ಟಿದ್ದೀನಿ ಫ್ರೆಂಡ್ಸ್,
ನೀನು ಇರೋದು ಇಷ್ಟೇ ಇಟ್ಟು ಇದ್ರೊಳಗಡೆ ನುಗ್ಕೊಂಡು ಹೋಗ್ಬೇಕು ನೀನು.
ಇಲ್ಲಿ ಇಷ್ಟಿದ್ದೀನಿ ನಾನು. ಇವನಿಗೆ ಪಿಕ್ಚರ್ ಹಾಕ ಚಿಂತೆ.
ಇಲ್ಲಿ ನೋಡಮ್ಮ, ನೋಡಮ್ಮ ಇಲ್ಲಿ.
ಯಾರು ಉದ್ದ ಇದ್ದಾರೆ ಹೇಳಿ ಫ್ರೆಂಡ್ಸ್,
ಹ್ಞೂ.
ಯಾರು ಉದ್ದ ಇದ್ದಾರೆ ಹೇಳಿ. ಏ ಕಾಲೆತ್ತುತ್ತಾ ಇದ್ದಾಳ ಅವಳು.
ನೀನು
ಕುಳ್ಳಿ ಅಂತೆ ನಾನು, ಕುಳ್ಳಿ. ಕಂಬ ಥರ ಬೆಳೆದಿರೋದು ನೀನು.
ಅದೇ ಕಾಂಪ್ಲೆಕ್ಸ್ ಕುಡಿಸಿ
ನೋಡು, ಹಳೇದು ಎಲ್ಲರೂ ಇಲ್ಲ ಬೇಡ ಅಷ್ಟೇ.
ಚಿಂಟೋ, ಟಿ ವಿ ಆಫ್ ಮಾಡು. ಇವನ್ಗೆ ಪಿಕ್ಚರ್ ಹಾಕೋ ಚಿಂತೆ.
ಮಾ. ನೀನು
ಚಿಕನ್ ತಿಂತೀವಲ್ಲ ಅವಾಗ ಆರ್ ಆರ್ ಫಿಲಮ್ ನೋಡೋಣ ಅಂತ ಹೇಳ್ತಾ ಇದ್ದಾನೆ.
ನೀನು ಚಿಕ್ಕ
ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ, ನನಗೆ ಇಷ್ಟ ಇಲ್ಲ ನೋಡೋಕ್ಕೆ.
ನೀನು ಚಿಕ್ಕ ನೀನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮ ನಿಂಗೆ ಕಾಂಪ್ಲೆಕ್ಸ್ ಕೊಡಿಸಿಲ್ಲ, ನನಗೆ ಕೊಡಿಸ್ಬಿಟ್ಟಿದ್ಯಾ.
ನಮ್ಮ ಕಾಲದಲ್ಲಿ ಕಾಂಪ್ಲೆಕ್ಸ್ ಇರಲಿಲ್ಲ.
ಹಾರ್ಲಿಕ್ಸ್ ಇತ್ತು.
ಟಿ ವಿ ಆಫ್ ಮಾಡು ಬಾ ಚಿಂಟು, ನನಗಿಷ್ಟ ಇಲ್ಲ ಟಿ ವಿ ನೋಡೋದು, ಆಫ್ ಮಾಡು.
ಅಮ್ಮ
ಅವನೇ ಹಾಕಿತ್ತು, ಅವನೇ ಹಾಕಿತ್ತು, ಅವನೇ ಆಫ್ ಮಾಡಬೇಕು, ನಾನು ಆಫ್ ಮಾಡಲ್ಲ.
ನನಗೆ ಇಷ್ಟ ಇಲ್ಲ ಟಿ ವಿ ನೋಡೋದು. ನನಗೆ ಟಿ ವಿ ನೋಡಿ ಜಾಸ್ತಿ ದಿವಸ ಆಗಿ ಯಾಕೋ ಟಿ ವಿ ಅಂದ್ರೇ ಇಷ್ಟ ಇಲ್ಲ ನನಗೆ.
ಇಪ್ಪತ್ತೊಂಬತ್ತು
ಸೀರಿಯಲ್ ಎಲ್ಲ ಫೋನಲ್ಲಿ ನೋಡ್ತೀನಿ.
ಇಪ್ಪತ್ತು
ಯಾವುದಾದ್ರೂ ಆರ್ ಆರ್ ಫಿಲಮ್ ನೋಡಬೇಕು ಅನ್ಸಿದ್ರೆ ಫೋನಲ್ಲೇ ಹಾಕ್ಕೊಂಡು ನೋಡ್ತೀನಿ.
ಇಪ್ಪತ್ತೊಂಬತ್ತಕ್ಕೆ ಏನು ಮಾಡ್ತೀಯ?
ಆಮೇಲೆ ಬಿಗ್ ಬಾಸ್ ಬರ್ತಾ ಇದೆ, ಅದು ಬೇರೆ ಇವಾಗ ನನಗೆ ಫೇವ್ರೆಟ್ ಬಿಗ್ ಬಾಸ್. ಇವಾಗ ಮತ್ತೆ ಕೇಬಲ್ ಹಾಕ್ಸ್ಬೇಕು, ಬಿಗ್ ಬಾಸ್ ನೋಡೋಕ್ಕೆ ಕೇಬಲ್ ಹಾಕ್ಸ್ಬೇಕು.
ಅವಾಗ ನೀನು ದಸರಾ ಬಾಡೆ.
ಬಿಗ್ ಬಾಸ್ ಬರುತ್ತೆ, ಅದು ಬಂದಾಗ ಕೇಬಲ್ ಹಾಕ್ಸ್ಬೇಕು. ನನಗೆ ಇಷ್ಟ ಬಿಗ್ ಬಾಸ್ ನೋಡೋದು.
ನೋಡಿ, ಇವಾಗ ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ. ನಾನಿವಾಗ ಇಲ್ಲಿ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕ್ಯೂಬ್ ಆಗೋಷ್ಟು ಬಟರ್ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋ ಹಂಗಿದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಪೀಸಷ್ಟು ಬಟರ್ ಹಾಕ್ಕೊಂಡಿದ್ದೀನಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಪ್ಯಾಕೆಟಲ್ಲಿ ಬರುತ್ತಲ್ಲ ಆ ಥರದ್ದು ಎರಡು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೇನು ಬೇಯ್ತಾ ಬಂತು ಚಿಕನ್ನು, ಇನ್ನೊಂದು ಐದು ಹತ್ತು ನಿಮಿಷ ಆದರೆ ಇದು ರೆಡಿ ಆಗುತ್ತೆ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಎರಡು ನಿಮಿಷ ಆದಮೇಲೆ ನಾನಿಲ್ಲಿ ಖಾರ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಇವಾಗ ಒಂದು ಕಾಲು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ ಇಲ್ಲಿ. ನಾನಿದು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ನಿಮಗೆ ಇಷ್ಟ ಆದರೆ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ರೀತಿ ಮಾಡಿ ತಿಂದು ನೋಡಿ ನೀವು, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ನಾನಿವಾಗ ಇಲ್ಲಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಈ ರೀತಿ ಬಟರ್ ಚಿಕನ್ ಈ ರೀತಿ ಎಲ್ಲ ಮಾಡೋದು, ಅದೇ ಬೇರೆ ಥರ ಮಾಡೋದು ಅಂತ ನೀವು ಹೇಳ್ಬೋದು. ಆದರೆ ಇದು ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾಯಿರೋದು. ನೀವು ಇದೇ ರೀತಿ ಮಾಡಿಕೊಂಡು ತಿಂದುಬಿಟ್ಟು ಟೇಸ್ಟ್ ಮಾಡಿ ಆಮೇಲೆ ಕಮೆಂಟ್ ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇವಾಗ ಸ್ವಲ್ಪ ಖಾರ ಕಮ್ಮಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕಾಲು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಒಂದು ನಿಂಬೆಹಣ್ಣು ಹಿಂಡಿ ನಾನಿವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಇಲ್ಲಿ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಅಮೂಲ್ ಅವ್ರದ್ದು ಫ್ರೆಶ್ ಕ್ರೀಮ್ ತಗೊಂಡಿದ್ದೀನಿ. ಒಂದು ಸತಿ ಇದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಹಾಗೇನೂ ಹಾಕ್ಬೋದು, ಆದರೆ ಗಂಟು ಗಂಟಿರುತ್ತೆ, ಎಲ್ಲ ಕಡೆ ಈವನ್ನಾಗಿ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಒಂದು ಸತಿ ಬ್ಲೆಂಡ್ ಮಾಡ್ಕೊಂಡು ಹಾಕಿದ್ದೀನಿ. ನೋಡಿ, ಲಾಸ್ಟಲ್ಲಿ ಫ್ರೆಶ್ ಕ್ರೀಮ್ ಹಾಕಬೇಕು. ಇದನ್ನು ಹಾಕಿ ಒಂದೇ ಒಂದು ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡಿಬಿಡಬೇಕು. ನೋಡಿದ್ರಲ್ಲ, ನಾನು ಯಾವ ರೀತಿ ಬಟರ್ ಚಿಕನ್ನು ಈ ಥರ ಮಾಡಿದ್ದೀನಿ, ನನಗೆ ಬರೋ ಥರ ಮಾಡಿದ್ದೀನಿ. ಇದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye bye, take care.